ಈಗ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗೆ ಇಳಿಸಬೇಕು ಅಂತ ಒಂದು ಪ್ರಯತ್ನ ನಡೀತಿದೆಯಲ್ಲ, ಇದ್ರ ಹಿಂದೆ ಇರೋದು ಯಾರು? ಈಗ ಕೆಲವರು ಹೇಳ್ತಾರೆ DK Shivakumar ಇದೆಲ್ಲ ಅಂತ, ಇನ್ ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ, ಬರೀ DK Shivakumar ಆದ್ರೆ ಆಗಲ್ಲ, ಅವ್ರ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಕೂಡ ಪರೋಕ್ಷವಾದ ಸಮ್ಮತಿ ಇದೆ, ಅದಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ ಅಂತ ಇನ್ ಕೆಲವರು ಹೇಳ್ತಾರೆ. ಅವರಿಬ್ರು ಅಷ್ಟೇನೋ ಅಲ್ಲ, ಮೂಲ ಕಾಂಗ್ರೆಸ್ಸಿಗರು ಬಹಳಷ್ಟು ಜನ ಸೇರ್ಕೊಂಡಿದ್ದಾರೆ, BK Hariprasad ಇದ್ದಾರೆ, ಈ ರೀತಿ ಬಹಳಷ್ಟು ಜನ ಎಲ್ಲ ಸೇರ್ಕೊಂಡಿರೋದಕ್ಕೆ ಸಾಧ್ಯ ಆಗ್ತಿರೋದು. ಇಲ್ದಿದ್ರೆ ಸಿದ್ದರಾಮಯ್ಯನವರಿಂದ ಅಷ್ಟು ಸುಲಭ ಅಲ್ಲ ಈ ರೀತಿಯ ಒಂದು ಬಂಡಾಯವನ್ನಾಗ್ಲಿ, ಅವ್ರನ್ನ ಇಳಿಸಬೇಕು ಅನ್ನುವಂಥ ಧ್ವನಿ ಹೇಳೋದಾಗ್ಲಿ ಇದೆಲ್ಲ ಸಾಧ್ಯ ಆಗ್ತಿರೋದು ಅಂತ ಇನ್ ಕೆಲವರು ಹೇಳ್ತಾರೆ. ನೋ ನೋ, ಇದು ಕುಮಾರಸ್ವಾಮಿ ಅವ್ರ ಕೈವಾಡ ಇದೆ, ಬಿಜೆಪಿಯವರು ಕೂಡ ಕೈ ಜೋಡಿಸಿದ್ದಾರೆ, ಹಂಗಾಗಿ ಇವೆಲ್ಲ ನಡೀತಾ ಇದೆ ನೋಡಿ, ಅವರೇ ಹೋರಾಟ ಮಾಡ್ತಿರೋದು ಈಗ ಅಂತ ಮತ್ತೂ ಕೆಲವರು ಚರ್ಚೆ ಮಾಡ್ತಾರೆ. ನಾನು ಹೇಳ್ತೀನಿ ನಿಮಗೀಗ ಸ್ಪಷ್ಟವಾಗಿ ಹೇಳ್ತೀನಿ, ಯಾರ ಸಮ್ಮತಿಯಿಂದ, ಯಾರ ಕೈವಾಡದಿಂದ, ಯಾರ ತೀರ್ಮಾನದಿಂದ, ಯಾರ ಸಂಪೂರ್ಣವಾದಂಥ ಪ್ಲಾನ್ನಿಂದ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧ ಈ ಹಗರಣಗಳು, ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಬೇಕು ಅನ್ನುವಂಥ ಧ್ವನಿ ಹಾಗೂ ಈ ಎಲ್ಲ ಪ್ರಯತ್ನಗಳು ನಡೀತಾ ಇದೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ನಾನು ಹೇಳ್ತೀನಿಲ್ಲ, ಅವರ ಪಾತ್ರ ಇಲ್ಲದೆ ಹೋದ್ರೆ ಇವ್ರು ಯಾರು ಪ್ರಯತ್ನ ಮಾಡಿದ್ರು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಕ್ ಆಗಲ್ಲ. ಯಾರದು? ಎಸ್, ಅದೇ ವಿವರವನ್ನು ಹೇಳುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಇಡೀ ರಾಜ್ಯಾದ್ಯಂತ ದೊಡ್ಡ ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಮೂಡ ಹಗರಣ, ಅದು ಸಿದ್ದರಾಮಯ್ಯನವರ ಪತ್ನಿಯ ವಿರುದ್ಧವೇ ಆಪಾದನೆ. ಅವರೇ ಈಗ ಮೂಡಾದಿಂದ 15 ಸೈಟ್ ತಗೊಂಡ್ಬಿಟ್ಟಿದ್ದಾರೆ, ಅಕ್ರಮವಾಗಿ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಆಪಾದನೆ. ನೇರವಾಗಿ ಅದು ಸಿದ್ದರಾಮಯ್ಯನವರನ್ನೇ ಟಾರ್ಗೆಟ್ ಮಾಡ್ದಂಗೆ. ಇನ್ನೊಂದು ಕಡೆ ST ನಿಗಮದ ಹಗರಣ, ಅದರಲ್ಲಿ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಸಚಿವರಾಗಿದ್ದ ನಾಗೇಂದ್ರ ರಾಜೀನಾಮೆ ಕೊಟ್ಟು ಆಯಿತು, ಅವ್ರ ಮೇಲೆ ಇಡೀ ದಾಳಿ ಆಗಿದ್ದು ಆಯಿತು, ಈಗಾಗಲೇ ಅವರು ಅರೆಸ್ಟ್ ಆಗಿ ಬಂಧನದಲ್ಲಿದ್ದಾರೆ. ಸಿದ್ದರಾಮಯ್ಯನವರಿಗೂ ಕೂಡ ಅದರ ತೂಗತ್ತಿದೆ. ಯಾಕಂದ್ರೆ ಅವರು ಹಣಕಾಸು ಸಚಿವರು, ಹಣಕಾಸು ಇಲಾಖೆಯ ಸಹಮತ ಇಲ್ಲದೆ, ಸಮ್ಮತಿ ಇಲ್ಲದೆ ದುಡ್ಡು ಅಷ್ಟೊಂದು ವರ್ಗಾವಣೆ ಆಯ್ತಾ, 187 ಕೋಟಿ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಹೀಗಿರುವಾಗ ಈ ಎಲ್ಲ ಹಗರಣಗಳು, ಅದರ ಜೊತೆಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡಬೇಕು ಅನ್ನುವಂಥ ಧ್ವನಿ, ಒಕ್ಕಲಿಗರ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರು ಬಹಿರಂಗವಾಗಿ ಸಿದ್ದರಾಮಯ್ಯನವರು ಎದುರುಗಡೆನೆ ಹೇಳಿದ್ರು. ಅದ್ಯಾಕೆ ಹೇಳಿದ್ರು, ಅದು ಹೇಗೆ ಬಂತು ಧ್ವನಿ, ಅದು ಬಹಿರಂಗ ವೇದಿಕೆಯಲ್ಲಿ. ಜೊತೆಗೆ ಕೆಲವು ಶಾಸಕರಿಂದಲೂ ಕೂಡ DK Shivakumar CM ಆಗಲಿ, ಆಮೇಲೆ ಎಷ್ಟು ಜನ ಬೇಕಾದರೂ DCM ಆಗಲಿ ಅನ್ನುವಂಥ ಹೇಳಿಕೆಗಳು. ಸೊ ಇವೆಲ್ಲ ನೋಡಿದಾಗ ಓ DK ಶಿವಕುಮಾರೇ ಮಾಡ್ತಿರೋದೇನೋ ಅನ್ಸೋದು ಸಹಜ. ಮತ್ತೊಂದು ಕಡೆ ಮಧುಸೂದನ್ ಮಿಸ್ತ್ರಿ ನೇತೃತ್ವದ ತಂಡ ಕರ್ನಾಟಕಕ್ಕೆ ಬಂದು ಲೋಕಸಭೆ ಚುನಾವಣೆಯ ಸೋಲಿನ ಪರಾಮರ್ಶೆ, ಆತ್ಮಾವಲೋಕನ ವರದಿ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಮಿಸ್ತ್ರಿನ ಕಳಿಸ್ಬೇಕಿದ್ರೆ DK Shivakumar ತೀರ್ಮಾನ ಮಾಡಿ ಕಳ್ಸಕ್ ಸಾಧ್ಯನಾ? ಹಾಗಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಇರ್ಬೋದಾ ಇದರಲ್ಲಿ? ಸಹಜವಾಗಿ ಅನ್ಸುತ್ತೆ. ಯಾಕಂದ್ರೆ ಅವ್ರು AICC president.
ನೋಡಿ, ಬರೀ DK Shivakumar, ಬರೀ ಮಲ್ಲಿಕಾರ್ಜುನ್ ಖರ್ಗೆ, ಬರೀ BK Hariprasad ಅಥವಾ ಪರಮೇಶ್ವರ್, ಮತ್ತಾರೋ ನಾಯಕರು, ಇವರಿಷ್ಟು ಜನರಿಂದನೇ ಆಗಲ್ಲ. ಅಥವಾ ಇವರಿಷ್ಟು ಜನ ಒಟ್ಟಾದ್ರು ಅಂದ ಕೂಡ್ಲೇನೂ ಆಗಲ್ಲ. ಇವರಿಷ್ಟು ಜನ ಒಟ್ಟಾಗಿದ್ರು ಕೂಡ, ಇಷ್ಟೆಲ್ಲ ದಾಖಲೆಗಳನ್ನ ತೆಗೆಸಿದ್ರು ಕೂಡ, ಸಿದ್ದರಾಮಯ್ಯವ್ರ ವಿರುದ್ಧ ಒಂದು ಧ್ವನಿ ಏಳುವ ಹಾಗೆ ಮಾಡಿದ್ರು ಕೂಡ, ಕಾಂಗ್ರೆಸ್ನ ಇತಿಹಾಸವನ್ನ ನೋಡ್ತಾ ಬಂದ್ರೆ ನೀವು ಗೊತ್ತಾಗ್ಬಿಡುತ್ತೆ ಯಾರು ಬಹಳ ಮುಖ್ಯ ಅಂತೇಳಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಈ ಹಿಂದೆ ವೀರೇಂದ್ರ ಪಾಟೀಲ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರಲ್ಲ, ರಾಜೀವ್ ಗಾಂಧಿ ಅವರು ಇಲ್ಲೇ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ನಿಂತ್ಕೊಂಡು ಅನೌನ್ಸ್ ಮಾಡಿ ಹೋಗಿದ್ದು ಒಂದೇ ಮಾತು, ಬಂಗಾರಪ್ಪನವ್ರು CM ಆದ್ರು. ಅದಾದ ನಂತರ ಬಂಗಾರಪ್ಪನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರಲ್ಲ, ಆಗ ವೀರಪ್ಪ ಮೊಯ್ಲಿ ಅವರಾದ್ರಲ್ಲ, ಆಗ್ಲೂ ಅಷ್ಟೇ ಕಾಂಗ್ರೆಸ್ ಹೈಕಮಾಂಡ್ನ ತೀರ್ಮಾನದಂತೆ ಆಗಿದ್ದು. ಈಗಲೂ ಅಷ್ಟೇ, ಇವರೆಲ್ಲ ಏನೇ ಪ್ರಯತ್ನ ಮಾಡ್ತಾ ಇದ್ರು, ಏನೇ ತಿಪ್ಪರ್ಲಾಗ ಹಾಕ್ತಾ ಇದ್ರು, ಕಾಂಗ್ರೆಸ್ನ ಹೈಕಮಾಂಡ್ನ ಪರೋಕ್ಷ ಸಮ್ಮತಿ ಇಲ್ಲದೆ ಹೋದ್ರು ಕೂಡ ಕಷ್ಟ. ಈಗ ಕಾಂಗ್ರೆಸ್ ಹೈಕಮಾಂಡ್ನ ಒಂದು ಪರೋಕ್ಷ ಸಮ್ಮತಿ ಇದ್ದಾಗ ಮೇಲ್ನೋಟ ಕಾಣಿಸ್ತಾ ಇದೆ. ಅವ್ರು ಬೇರೆ ಏನ್ ಮಾಡೋದು ಬೇಡ, ಇಷ್ಟೆಲ್ಲ ಮಾಡುವಾಗ ಸುಮ್ಮನಿದ್ರೆ ಸಾಕು, ಅದೇ ದೊಡ್ಡ ಸಪೋರ್ಟ್. ಇದೆಲ್ಲ ಮಾಡಬೇಡಿ ಅಂತ ಹೇಳದೇ ಇದ್ರೆ ಸಾಕು, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಸಂಘಟನೆಗೆ ಪೆಟ್ಟು ಬೀಳುತ್ತೆ, ರಾಷ್ಟ್ರ ಮಟ್ಟದಲ್ಲಿ ರಾಂಗ್ ಮೆಸೇಜ್ ಹೋಗುತ್ತೆ, ಇದೆಲ್ಲ ಬೇಡ ಅಂತ ಹೇಳಿದ್ರೆ ಸಾಕು, ಇವರೆಲ್ಲ ಸುಮ್ಮನಾಗ್ತಾರೆ. ಆದ್ರೆ ಕಾಂಗ್ರೆಸ್ ಏನು ಹೇಳ್ತಾ ಇಲ್ಲ, ಹೈಕಮಾಂಡ್ ಏನು ಹೇಳ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಮೌನಂ ಸಮ್ಮತಿ ಲಕ್ಷಣಂ, ಅದೇ ಇಲ್ಲ ಆಗ್ತಾ ಇರೋದು. ಅದ್ರ ಜೊತೆಗೆ ಬರೀ ಮೌನವಾಗಿಯೂ ಇಲ್ಲ, ಈ ಕಡೆ ಮಧುಸೂದನ್ ಮಿಸ್ತ್ರಿ ನೇತೃತ್ವದ ತಂಡವನ್ನ ಕೂಡ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಕಳಿಸಿದೆ. ಲೋಕಸಭಾ ಚುನಾವಣೆಯ ಸೋಲಿನ ಪರಾಮರ್ಶೆ ವರದಿಯನ್ನು ತರಿಸ್ಕೊಳ್ತಾ ಇದೆ. ಹೀಗಿರುವಾಗ ಪರೋಕ್ಷವಾಗಿ ಬೆಂಬಲವನ್ನೂ ಕೂಡ ಕೊಟ್ಟಾಗಾಯ್ತು. ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಭುಗಿಲೆದ್ದಿದೆ, ಹಗರಣಗಳು ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಂತ ಪ್ರಯತ್ನಕ್ಕೆ ಪರೋಕ್ಷವಾಗಿ ಹೈಕಮಾಂಡ್ನ ಸಹಮತ, ನೇರವಾಗಿ ಅಲ್ಲ. ನೇರವಾಗಿ ಹೋಗಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಎದುರುಗಡೆ ಕೂತ್ಕೊಂಡು ಮಾತಾಡಿದ್ರೆ, ಇಲ್ಲ ನಿಮ್ಮನ್ನ ಬದಲಾವಣೆ ಮಾಡುವಂತ ಪ್ರಶ್ನೆ ನಮ್ಮ ಮುಂದೆ ಇಲ್ಲ ಅಂತ ಹೇಳ್ತಾರೆ, ಹೇಳಿದ್ದಾರೆ. ಹೀಗಿರುವಾಗ ಪರೋಕ್ಷವಾದಂತಹ ಸಮ್ಮತಿಯೇ ಇಷ್ಟೆಲ್ಲ ಬೆಳವಣಿಗೆಗಳಿಗೂ ಹಾಗೂ ಇವರೆಲ್ಲರ ಪ್ರಯತ್ನಕ್ಕೂ ಕೂಡ ಪುಷ್ಟಿಯನ್ನ ಕೊಟ್ಟಿದೆ. ಅಲ್ಲಿಗೆ ಒಂದು ಕ್ಲಿಯರ್, ಕಾಂಗ್ರೆಸ್ ಹೈಕಮಾಂಡ್ ಹಿನ್ನೆಲೆಯಲ್ಲಿ ನಿಂತಿದೆ. ಈ ಇಷ್ಟರಲ್ಲೂ ಕೂಡ ಎಲ್ಲ ಬೆಳವಣಿಗೆಗಳಲ್ಲೂ ಕೂಡ ಹಿನ್ನೆಲೆಯಲ್ಲಿ ನಿಂತಿದೆ. ಅದಕ್ಕೇನು ನೇರವಾಗಿ ಒಂದು ಪ್ರಬಲವಾದ ಅಸ್ತ್ರ, ಆಯುಧ ಬೇಕಾಗಿದೆ. ಸಿದ್ದರಾಮಯ್ಯನವರ ವಿರುದ್ಧ ಇಂತಹ ಆಪಾದನೆ ಸಾಬೀತಾಗಿದೆ ಅಂಥದ್ದೇನಾದ್ರು ಬಂತು ಅಂದ್ರೆ ಆಗ ಡೈರೆಕ್ಟ್ ಆಗಿ ಬರ್ತಾರೆ, ಅಲ್ಲಿವರೆಗೂ ಡೈರೆಕ್ಟ್ ಆಗಿ ಬರಲ್ಲ. ಈಗ ST ಹಗರಣ ಇದೆಯಲ್ಲ, ST ನಿಗಮದ್ದು, ಅದರಲ್ಲಿ ಏನಾದರೂ ಸಿದ್ದರಾಮಯ್ಯ ವಿರುದ್ಧ FIR ಆಗಿ ದೊಡ್ಡ ಕಳಂಕ ಅವರಿಗೆ ಮೆತ್ಕೊಂತು, ಅವಾಗ ಬರ್ತಾರೆ ಡೈರೆಕ್ಟ್ ಆಗಿ, ನೋಡಿ ಹೀಗೆ ಬಂದಿದೆ, ಈ ರೀತಿ ಒತ್ತಡ ಇದೆ.
ನೀವು ಬಿಡಬೇಕಾಗುತ್ತೆ ಅನ್ನೋದು ಆಗ ಬರ್ಬೋದು. ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಸೈಟ್ ಹಗರಣ, ಅದರಲ್ಲಿ ಅವರು ಆಪಾದಿತೆ ತಪ್ಪು ಮಾಡಿದ್ದಾರೆ ಅನ್ನೋದು ಸಾಬೀತಾಯಿತು, ಆಗ ಬರುತ್ತೆ ಹೈಕಮಾಂಡ್ ಮುನ್ನೆಲೆಗೆ. ಅಲ್ಲಿಯವರೆಗೂ ಕೂಡ ಬರೋದಿಲ್ಲ. ಇದಿಷ್ಟು ಕ್ಲಿಯರ್. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಈ ಎರಡು ಹಗರಣಗಳು ಯಾಕೆ ಮುಖ್ಯ, ಯಾಕೆ ಮುಂದಿನ ರಾಜಕೀಯ ಹಾದಿಯನ್ನು ತೀರ್ಮಾನ ಮಾಡುತ್ತೆ ಅಂದ್ರೆ ಇದೇ ಕಾರಣಕ್ಕಾಗಿ. ಇವೆರಡೂ ಕೂಡ ಏನು ರಿಸಲ್ಟ್ನ ಕೊಡುತ್ತೆ ಅದನ್ನು ಆಧರಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭವಿಷ್ಯವೂ ತೀರ್ಮಾನ ಆಗುತ್ತೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಾ ಇಲ್ವಾ ಅನ್ನೋದು ತೀರ್ಮಾನ ಆಗುತ್ತೆ, ಕರ್ನಾಟಕ ರಾಜ್ಯ ರಾಜಕಾರಣದ ಮುಂದಿನ ಹಾದಿಯೂ ಕೂಡ ತೀರ್ಮಾನ ಆಗುತ್ತೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಈಗ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದೆ. ಅವರಿಗೂ ಕೂಡ ಒಂದು ತೀರ್ಮಾನ ಆಗಬೇಕಾಗಿದೆ. 5 ವರ್ಷ ಪೂರ್ತಿ ಸಿದ್ದರಾಮಯ್ಯನವರೇ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ತಲ್ಲೂ ಇಲ್ಲ. ಯಾಕಂದ್ರೆ ಖರ್ಗೆ ಅವರಿದ್ದಾರೆ, DK Shivakumar ಇದ್ದಾರೆ, ಪರಮೇಶ್ವರ್ ಇದ್ದಾರೆ, ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಸೊ ಒಂದು ಅವಧಿ ತೀರ್ಮಾನ ಆಗಲಿ ಸಿದ್ದರಾಮಯ್ಯನವ್ರದ್ದು, ಅದು 2.5 ವರ್ಷನೋ 3 ವರ್ಷನೋ ಒಂದು ಅವಧಿ ತೀರ್ಮಾನ ಆಗಲಿ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ತಲೆಯಲ್ಲಿ ಇದೆ. ಆದ್ರೆ ಸಿದ್ದರಾಮಯ್ಯನವ್ರ ತಲೆಯಲ್ಲಿ ಏನಿದೆ, ಈ ಟರ್ಮ್ ಪೂರ್ತಿ ನಾನೇ ಕಂಪ್ಲೀಟ್ ಮಾಡಬೇಕು 5 ವರ್ಷ ಅನ್ನೋದು ಸಿದ್ದರಾಮಯ್ಯನವ್ರ ತಲೆಯಲ್ಲಿದೆ. ಸೊ ಅದೇ ಈಗ ಈ ಹಗ್ಗ ಜಗ್ಗಾಟ, ಇದರ ರಿಸಲ್ಟ್ ಆಗಿ ಏನೋ ಒಂದು ತೀರ್ಮಾನ ಆಗುತ್ತೆ. ಸಿದ್ದರಾಮಯ್ಯನವರು ಈಗಲೇ ಎಳಿಬೇಕೋ ಅಥವಾ 2.5 ವರ್ಷ ಆದ್ಮೇಲೆ ಎಳಿಬೇಕೋ, 3 ವರ್ಷ ಆದ್ಮೇಲೆ ಎಳಿಬೇಕೋ, ಅಥವಾ ಎಲ್ಲದರಿಂದನೂ ಅವ್ರಿಗೆ ಕ್ಲೀನ್ ಚಿಟ್ ಸಿಕ್ಕು 5 ವರ್ಷ ನಾನೇ ಅಲ್ಲಿ ಗಟ್ಟಿಯಾಗಿ ಕೂರ್ಬೇಕು. ಇವೆಲ್ಲವನ್ನೂ ಕೂಡ ಈಗ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳು ತೀರ್ಮಾನ ಮಾಡುತ್ತೆ. ನಿಮ್ಮ ಪ್ರಕಾರ ಏನಾಗ್ಬೋದು? 5 ವರ್ಷ ಸಿದ್ದರಾಮಯ್ಯನವರೇ ಕಂಪ್ಲೀಟ್ ಮಾಡ್ಬೋದಾ, ಅಥವಾ 2.5 ವರ್ಷ ಅಂತೇಳಿ ತೀರ್ಮಾನ ಆಗ್ಬೋದಾ, ಇಲ್ಲ 3 ವರ್ಷ ಅದಾದ ನಂತರ 2 ವರ್ಷ ಬೇರೆಯವರಿಗೆ, ಖರ್ಗೆ ಅವರು, DK Shivakumar, Parameshwar ಯಾರಿಗೋ ಒಬ್ಬರಿಗೆ ಅಂತ ತೀರ್ಮಾನ ಆಗ್ಬೋದಾ, ಅಥವಾ ಇಲ್ಲ ಈ ಯಾವ ಹಗರಣವೂ ಸಿದ್ದರಾಮಯ್ಯನವ್ರನ್ನ ಬಾಧಿಸ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಏನೇ ಬಂದರೂ ಸಿದ್ದರಾಮಯ್ಯನವ್ರು ಪಟ್ಟ ಬಿಡಲ್ಲ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.